ಇದು ಬಲೂನ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಈ ಬಲೂನ್ ಟಾಸ್ಕಲ್ಲಿ ದೊಡ್ಡ ಮಟ್ಟಿಗೆ ಆಟ ಆಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಲ್ಲಿ 4 ಜೋಡಿಗಳಾಗಿ ವಿಂಗಡಿಸಿರ್ತಾರೆ. ಇನ್ನು ಫನ್ ಫ್ರೈಡೆ ಅಂತ ಈ ಟಾಸ್ಕನ್ನು ಕೂಡ ಲಾಂಚ್ ಮಾಡಿದ್ದಾರೆ ಬಿಗ್ ಬಾಸ್ ತಂಡದಿಂದ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಿರ್ಬೋದು, ಕಾರ್ತಿಕ್ ಮತ್ತು ಸಂಗೀತ ನಡುವೆ ಸಾಕಷ್ಟು ಈಗ ಮನಸ್ಸುಗಳು ಕೂಡ ಇತ್ತು, ಈ ಕಾರಣಗಳು ಆಗಿತ್ತು. ಇನ್ನು ಈ ಫನ್ ಟಾಸ್ಕಲ್ಲಿ, ಈ ಬಲೂನ್ ಹೊಡೆಯೋ ಟಾಸ್ಕಲ್ಲಿ ಸಂಗೀತ ಮತ್ತು ಕಾರ್ತಿಕ್ ಇಬ್ಬರು ಜೋಡಿಯಾಗಿ ಒಂದಾಗ್ತಾರೆ. ಇನ್ನು ಈ ಟಾಸ್ಕ್ನಲ್ಲಿ ಸಖತ್ತು ಸಮಯ, ಕಡಿಮೆ ಸಮಯದಲ್ಲಿ ಇವರಿಬ್ಬರು ಆಟ ಆಡಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಸಾಕಷ್ಟು ಬಲೂನ್ಗಳನ್ನು ಹೊಡೆಯುತ್ತಾರೆ. ಎಲ್ಲರಿಗಿಂತ ಹೆಚ್ಚಾಗಿ ಬಲೂನ್ಗಳನ್ನು ಹೊಡೆಯುತ್ತಾರೆ, ಕಡಿಮೆ ಸಮಯದಲ್ಲಿ ಹೊಡೆಯುತ್ತಾರೆ. ಅದರಿಂದ ಈ ಫನ್ ಫ್ರೈಡೆ ಟಾಸ್ಕ್ನಲ್ಲಿ, ಅಂದರೆ ಬಲೂನ್ ಟಾಸ್ಕಲ್ಲಿ ಕಾರ್ತಿಕ್ ಮತ್ತು ಸಂಗೀತ ಇಬ್ಬರು ಕೂಡ ಗೆದ್ದು ಬೀಗುತ್ತಾರೆ. ಇನ್ನು ಗೆದ್ದು ಬೀಗಿದ ನಂತರ ಇಬ್ಬರು ಕೂಡ ಟೈಟಾನಿಕ್ ಶಿಪ್ಪಲ್ಲಿ ಲವರ್ಸ್ಗಳು ಫೋಸ್ ಕೊಟ್ಟ ರೀತಿಲಿ ಇಬ್ಬರು ಕೂಡ ಕೈ ಕೈ ಹಿಡಿದುಕೊಂಡು ಫೋಸ್ಗಳನ್ನು ಕೂಡ ಕೊಡ್ತಾರೆ. ಕೊನೆಗೆ ಒಳ್ಳೆ ಹಗ್ಗನ್ನು ಕೂಡ ಮಾಡ್ತಾರೆ. ಏನೇ ಇದ್ರೂ ಮನಸ್ಸಲ್ಲಿ ಇವೆಲ್ಲ ಇಟ್ಕೊಳಕ್ಕೆ ಹೋಗಬೇಡ, ಅವೆಲ್ಲ ಚಿಕ್ಕದಾಗಿ ನಡೀತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ ಅಂತ ಹೇಳಿ ಇಬ್ಬರು ಕೂಡ ಮಾತಾಡ್ಕೊಂಡು ಒಂದಾಗ್ತಾರೆ. ಅವಾಗ ಎಲ್ಲರೂ ಮನೆಯವರಿದ್ದವರೆಲ್ಲ ಜೋರಾಗಿ ಓ ಅಂತ ಹೇಳಿ ಕೂಗ್ತಿದ್ದಾರೆ. ಯಾಕೆಂತಂದರೆ ಇಬ್ಬರು ಕೂಡ ಮತ್ತೆ ಒಂದಾಗ್ಬಿಟ್ರು, ಮತ್ತೆ ಲವರ್ಸ್ ಆಗ್ಬಿಟ್ರು ಕಣಪ್ಪ ಅಂತೇಳಿ ಎಲ್ಲರೂ ಕೂಡ ಕೂಗ್ತಿದ್ದಾರೆ ಅಂತಲೇ ಹೇಳ್ಬೋದು.